ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet love YouTube channel. ಸ್ನೇಹಿತರೆ, ಅಂದಹಾಗೆ ಇವತ್ತು ನಾನು ಮೊಹಮ್ಮದ್ ಸುಹಿಲ್ ಎನ್ನುವರಂಥವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಿದ್ದೀನಿ. ಅವ್ರು ಯಾರು, ಏನು, ಯಾವುದಕ್ಕೆ ಸಂಬಂಧಪಟ್ಟಂತೆ ಅವರು ನಮ್ಮೊಂದಿಗೆ ವಿಚಾರಗಳನ್ನು ಹಂಚಿಕೊಳ್ತಾರೆ, ಈ ವಿಚಾರವನ್ನು ನಿಮ್ಮೊಂದಿಗೆ ನಾನು ಇಡಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತೀನಿ, ಏನೆಲ್ಲ ಮಾಹಿತಿ ಕಲೆ ಹಾಕ್ತೀನಿ ಅನ್ನುವಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಾಗ್ತಿದೆ. ನಾವು ನೇರವಾಗಿ ಸುಹಿಲ್ ಅವರನ್ನು ಮಾತಾಡಿಸ್ಲಿಕ್ಕೆ ಬಂದಾಗ ಸುಹಿಲ್ ಅವರು ರಾಸುಗಳಿಗೆ ಅಂದರೆ ಹಸುಗಳಿಗೆ ಹುಲ್ಲನ್ನು ಹಾಕ್ತಾಯಿದ್ರು, ಮೇವನ್ನು ಹಾಕ್ತಾಯಿದ್ರು ಈ ಸಂಜೆ. ಅರು ಅರ್ಫದಿಂದ ಹೇಗಿದ್ದೀರಿ?
ಆರಾಮದೀವಿ, ನೀವು ಆರಾಮದಿರ?
ಫೈನ್, ಸೂಪರ್, ಚೆನ್ನಾಗಿದ್ದೀನಿ. ಅಂದಾಗ ಸುಹಿಲ್, ನಿಮ್ಮಲ್ಲಿರುವಂಥ ರಾಸುಗಳಿಗೆ ಸಂಬಂಧಪಟ್ಟ ಅಂದರೆ ಹಸುಗಳಿಗೆ ಸಂಬಂಧಪಟ್ಟಂತೆ ನಾನು ಕೇಳಿದ್ದೆ. ಹಾಗಾಗಿ ನೀವು ತಂದಿರತಕ್ಕಂಥ ಹಸುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಕೊಡ್ತೀರಂತ ನಾನು ಭಾವಿಸ್ತೀನಿ.
ಹ್ಞೂ,
ಅಂದಹಾಗೆ ನೇರವಾಗಿ ನಾವು ಹಸುಗಳ ಹತ್ರನೇ ಹೋಗೋಣ. ನೀವು ಹಸು ಸಾಕಾಣಿಕೆಯ ವ್ಯಾಪಾರದಿಂದ ನೀವು ಆರಂಭ ಮಾಡಿರೋಂಥದ್ದಲ್ಲ?
ಕೊಡ್ತೀರ. ಹಾಂ, ವ್ಯಾಪಾರ.
ಓಕೆ, ಯಾವ್ಯಾವ ತಳಿಯ ಹಸುಗಳನ್ನು ನೀವು ತರ್ತೀರಿ?
ನಾವು HF Jersey ತರ್ತೀವಿ, ಎರಡು ಟೈಪ್.
HF ಮತ್ತು ಜರ್ಸಿ.
ಹಾಂ, HF ಮತ್ತು ಜರ್ಸಿ.
ಸೊ ಇಲ್ಲ, ಈ ಯಾವ ರಾಜ್ಯದಿಂದ ಅಂದರೆ ರಾಜ್ಯಗಳಿಂದ ಬರುತ್ತಾ ಅಥವಾ ಜಿಲ್ಲೆಗಳಿಂದ ಬರ್ತಾವ ನಿಮ್ಮ ಹಸುಗಳು?
ಇಲ್ಲ, ಜಿಲ್ಲೆಗಳಿಂದ ಬರುತ್ತೆ, ಹಳ್ಳಿ ಮೇಲೆ ಜಿಲ್ಲೆಗಳಿಂದ.
ಹಾಂ, ಓಕೆ. ಉದಾಹರಣೆ ಯಾವ ಕಡೆಯಿಂದ ತರ್ತೀರಿ ಅಂತ ಏನಾದರೂ ಹೇಳ್ಬೋದಾ?
ಹಾಸನ, ಚನ್ನಪಟ್ಟಣ ಮತ್ತು ದಾವಣಗೆರೆ ಜಿಲ್ಲೆ ಸುತ್ತಮುತ್ತ, ಶಿವಮೊಗ್ಗ ಈ ಕಡೆ ಎಲ್ಲ ಸುತ್ತಾಡ್ತಾರೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ, ನನಗೆ ಅನಿಸುತ್ತೆ ಇವು ಮೂಲ HF ತಳಿಗಳೇ ಇದ್ದಾಗ ಅದನ್ನು ಮೇಯ್ಸ್ಲಿಕ್ಕೂ ಕೂಡ ನಾವು ತಗೊಂಡು ಹೋಗ್ಬೇಕಾಗ್ತದೆ. ಅದನ್ನು ಕಟ್ಟಾಕಿ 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 ಡಿಪ್ರೆಷನ್ ಆಗುವಂಥದ್ದು ಅಥವಾ ಹಾಲು ಕಡಿಮೆ ಕೊಡುವಂಥದ್ದನ್ನು ನಾವು ಕಾಣ್ತೀವಿ.
ಇಲ್ಲ, ಕಟ್ಟಾಕಿ ಮೇಯಿಸಿದರೆ ಒಂದು 2 ಲೀಟ್ರು ಜಾಸ್ತಿನೇ ಬರುತ್ತೆ ಹಾಲು.
ಹಾಂ ಹಾಂ, ಓಕೆ ಓಕೆ.
ಈಗ ಓಡಾಡ್ತಾವಲ್ಲ, ಒಂದು ಸ್ವಲ್ಪ ಮೈ ನೋವು ಅದು ಇದು ಬರ್ತವೆ, ಹಂಗಾಗಿ 1-2 ಲೀಟ್ರ್ ಕಮ್ಮಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಕಟ್ಟಾಕಿ ಮೇಯಿಸಿದ್ರೇ ಹಾಲು ಸ್ವಲ್ಪ ಚೆನ್ನಾಗಿ ಕೊಡುತ್ತೆ.
ಹಾಲು ಚೆನ್ನಾಗಿ ಕೊಡುತ್ತೆ ಅಂತ. ಓಕೆ, ಯಾಕಂದರೆ ಈ ಮಾಹಿತಿ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ.
ಹಾಂ, HF ಕಟ್ಟಾಕಿ ಮೇಯಿಸಬೇಕು ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ದೇಶೀಯ ತಳಿಯಾದ ಜವಾರಿ ಗೀರ್ ಅವು ಬೇಕಿದ್ರೆ ಮೇಯ್ಸಕ್ಕೆ ಹೋದ್ರೆ ನಡೆಯುತ್ತೆ.
ಹಾಂ ಹಾಂ. ಗಿರ್ರು ಮತ್ತು ಈ ಹಳ್ಳಿಕಾರು, ಜವಾರಿ ಅಂದರೆ ಇವೆಲ್ಲವೂ ಕೂಡ ನಾವು ಮೇಯಿಸ್ಬೋದು ಹೊರಗಡೆ.
ಜವಾರಿ, ಹಳ್ಳಿಕಾರ್.
ಆದರೆ ಇವು ಸೂಕ್ಷ್ಮ ತಳಿ ಆಗಿರೋ ಕಾರಣ ಆದಷ್ಟು ನಾವು
ಹಾಂ, ಹೊರಗಡೆ ಮೇಯಿಸಿ ಸ್ವಲ್ಪ 1-2ರಿಂದ ಆ ಮೇಯ್ಸಕ್ಕೆ ಹೋಗ್ಬೇಕಂದ್ರೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆದರೆ ನಡೆಯುತ್ತೆ ಇವು.
ಹ್ಞೂ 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 ಆಗಲ್ಲ.
ಅದರಿಂದ ಜಾಸ್ತಿ ಅಂದರೆ ಹೋಗಲ್ಲ.
ಹ್ಞೂ. ಇದು ಎಷ್ಟು ಒಂದು HF ಅಲ್ಲೂ ಎಷ್ಟು ಸೂಲು ಅಂದರೆ ಎಷ್ಟು ಸಾರಿ ಅದು ಗರ್ಭ ಧರಿಸಿ ಅದು ಮರಿ ಹಾಕುವಂಥದ್ದು ಎಷ್ಟು ಬಾರಿ ಹಾಕುತ್ತೆ
ಹಾಕುತ್ತೆ ಒಂದು 10 ಸೂಲು 15 ಸೂಲು.
ಅಂದರೆ ಕ್ರಾಸ್ ಬ್ರೀಡ್ ಹಾಕುತ್ತೆ.
ಹಾಂ, ಹಾಕುತ್ತೆ.
ನಾನು HF ಅಲ್ಲಿ ಕೇಳಿದ್ದೀನಿ 4 ಅಥವಾ 5 ಸೂಲು ಹಾಕಿದರೆ.
ಇಲ್ಲ ಇಲ್ಲ ಇಲ್ಲ, ಅದ್ರ ಮೇತೆ ಮೇಲೆ ಜನ ಹೇಗೆ ಮೇಂಟೈನ್ ಮಾಡಿ ಮೇಯಿಸ್ತಾರೋ ಅದ್ರ ಮೇಲೆ ಒಂದು 10 ಸೂಲಾದರೂ ಉಣ್ಬೋದು, 12 ಸೂಲು 15 ಸೂಲಾದರೂ ಉಣ್ಬೋದು.
ಹಾಂ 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 ಹಾಂ. ಓ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಮೇಯಿಸ್ದಂಗೆ ಆಕಳು ಕೆಡಿಸಿ ಅದನ್ನ ಇದು ಮಾಡಿದರೆ ಒಂದು 4-5 ಸೂಲಿಗೆ ಇದಾಗುತ್ತೆ.
ಹ್ಞೂ ಹ್ಞೂ. Okay okay.
ಸುಹಿಲ್, ಈಗ ಮಾರಾಟಕ್ಕೆ ನೀವು ರೈತರಿಗೆ ಕೊಡ್ತಿದ್ರಿ, ಒಳ್ಳೊಳ್ಳೆ ಹಸುಗಳನ್ನ ಕೊಡಿಸ್ತಾ ಇದ್ದೀರಿ, ನಾನು ನೋಡ್ತಾ ಇದ್ದೀನಿ. ನಮ್ಮ ತ್ಯಾವಣಿಗೆ ಮತ್ತು ಸುತ್ತಮುತ್ತಲೂ ಕೂಡ ನಿಮ್ಮ ತಂದೆಯವರು ಅಮಾನುಲ್ಲಾ ಅಣ್ಣ ಅಲ್ಲ, ಅಮಾನುಲ್ಲಾ ಅವರು, ಆಮೇಲೆ ಅಜ್ಜವರು ನಜೀರ್ ಸಾಬ್ ಅವರು ತುಂಬ ಫೇಮಸ್ಸು ಹಸುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ.
ಹಾಂ ಹಾಂ
ಅವಾಗ ಅದೇ ದಾರಿಲಿ ನೀವು ಹೋಗ್ತಾ ಇದ್ದೀರಿ. ಆದರೆ ಆಯಿತು, ಸೇಲ್ ಮಾಡ್ತೀರಿ. ನೀವು ಮನೆಗೆ ಏನಾದರೂ ಹಸು ಹಾಲಿಗೆ ಹಸು ಅಥವಾ ಇನ್ನೇನಾದರೂ ಆರ್ಥಿಕವಾಗಿ ಸ್ವಲ್ಪ ಬೆಳಿಲಿಕ್ಕೋಸ್ಕರ ಏನಾದ್ರು ಹಸುಗಳನ್ನ ಇಟ್ಕೊಂಡಿದ್ದೀರಾ?
ಹಾಂ, ಒಂದು ಇಟ್ಕೊಂಡೀವಿ, ಒಂದು ಹಾಂ ಇಟ್ಕೊಂಡೀವಿ.
ಓಕೆ, ಒಂದು ಎರಡು ಹಸುಗಳು ನಿಮ್ಮ ಹತ್ರ ಇಟ್ಕೊಂಡಿದ್ದೀರಿ, ಯಾಕಂದ್ರೆ ಮಾರ್ತೀರಿ.
ಇನ್ನು ಉಳ್ಕಿದ್ದೆಲ್ಲ ಮಾರ್ತೀವಿ.
ಸರಿ ಸರಿ.
ಒಂದು 10ರಿಂದ 12 ಇರುತ್ತೆ. ಅಂದರೆ ಇವತ್ತು ಕಮ್ಮಿ ಇದ್ದಾವೆ.
ಹ್ಞೂ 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 ಹ್ಞೂ.
ನಿನ್ನೆ ಒಂದು 10 ಬಂದಿದ್ವು, ಅದರಲ್ಲಿ 4 ಸೇಲ್ ಆಗಿದ್ದಾವೆ.
ನೋಡಿದ್ರೆ ಸ್ನೇಹಿತರೆ, ರಾಸುಗಳು ಇನ್ನೂ ಹೆಚ್ಚು ಹೆಚ್ಚು ರಾಸುಗಳು ಬರ್ತಾ ಇದೆ. ನಮ್ಮ ಅದೃಷ್ಟಕ್ಕೆ ಇಷ್ಟು ರಾಸುಗಳು ಸಿಕ್ಕಿದ್ದಾವೆ. ಇದಂತೂ ನಾನು ತುಂಬ ಅಬ್ಸರ್ವ್ ಮಾಡಿದೆ.
ನೀವು ನಿನ್ನೆ ಬಂದಿದ್ರೆ ಸಿಗೋ ಒಂದು 10ರಿಂದ 12 ಹಸು ಸಿಗೋ.
ನಮಗೆ ಪಾಪ ನೆನ್ನೆ ಹೇಳಿದ್ರು ಅವರು, ಬನ್ನಿ ಅಣ್ಣ ಅಂತ ಹೇಳಿ, ಬಟ್ ನಾವು ಬಿಡು ಮಾಡ್ಕೊಳ್ಳಿಲ್ಲ. ಒಳ್ಳೆ ತಳಿ ಇದೆ ನೋಡಿ ಸ್ನೇಹಿತರೆ. ನಿಮ್ಗೆ ಒಳ್ಳೆ ಉತ್ತಮ ತಳಿ ಹಸು ಬೇಕು ಅಂದರೆ ಖಂಡಿತ ನಮ್ಮ ಸುಹಿಲ್ನ ಕಾಂಟ್ಯಾಕ್ಟ್ ಮಾಡಬಹುದು. ಭೇಟಿ ಮಾಡ್ತಾರೆ ಅಥವಾ ಫೋನ್ ಮಾಡಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಇನ್ನು ಹಾಂ, ಫೋನಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡೋದು ನಮ್ಮನ್ನು.
ಓಕೆ, ಹೌದಾ? ಫೋನ್ ನಂಬರ್ ಹೇಳ್ಬಿಡಿ ನಮ್ಮ
9380372803.
9380372803. ಇನ್ನೊಂದು ಸತಿ ಹೇಳ್ಬೋದಾ?
ಹಾಂ, 9380372803.
9380372803. ಸ್ನೇಹಿತರೆ, ಇದು ನಮ್ಮ ಸುಹಿಲ್ ಅವರ ದೂರವಾಣಿ ಸಂಖ್ಯೆ. ನಿಮಗೆ ಉತ್ತಮ ತಳಿಯ ಹಸುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಏನಾದರೂ ಬೇಕು ಅಂತ ಹೇಳಿದರೆ ಖಂಡಿತ ನೀವು ಅವ್ರನ್ನ ಕಾಲ್ ಮಾಡ್ಬೋದು ಅಥವಾ ಫೋನ್ ಮಾಡ್ಬೋದು. ನಿಮ್ಗೆ ಆದಷ್ಟು ಅವ್ರು ಮಾಹಿತಿ ಕೊಡಲಿಕ್ಕೆ ಅವರು ರೆಡಿ ಇರ್ತಾರೆ. ಅಂದಾಗೆ ಸ್ನೇಹಿತರೆ, ನಿಮಗೆ ಒಳ್ಳೆ ಹಸುಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಹಾಲು ಹೇಗೆ ಸಿಗುತ್ತೆ, ಆಮೇಲೆ ನಮ್ಮ ತಳಿಗಳ ಮೇಲೆ ಹೇಗೆ ಡಿಪೆಂಡ್ ಆಗುತ್ತೆ, ಅವೆಲ್ಲ ವಿಚಾರ ನಿಮ್ಗೆ ಹೇಳಿಬಿಟ್ಟು ಅವ್ರು ಹಸು ಕೊಡ್ತಾರೆ. ಹಾಗಾಗಿ ಇಲ್ಲಿ ಎಲ್ಲೂ ಕೂಡ ಮೋಸ ಆಗುವಂಥ ಯಾವುದೇ ರೀತಿಯ ದಾರಿಗಳಿಲ್ಲ. ನೀವು ನೇರವಾಗಿ ಬಂದು ಹಸುಗಳನ್ನು ನೋಡಿ ನೀವು ತಗೊಂಡು ಹೋಗ್ಬೋದು. ಇದು ನಮ್ಮ ಸುಹಿಲ್ ಅವರ ಒಂದು ರೈತಾಪಿ ಜೀವನದಲ್ಲಿ ಒಂದು ಸೇವೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಅವರ ಅಜ್ಜ, ಅವರ ಅಪ್ಪ ಅವರು ಕೂಡ ಇದೇ ವೃತ್ತಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಒಳ್ಳೊಳ್ಳೆ ಹಸುಗಳನ್ನು ರೈತರಿಗೆ ಕೊಟ್ಟಿದ್ದಾರೆ. ಅದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದಕ್ಕೆ ವೈಜ್ಞಾನಿಕ ಕೊಟ್ಟಿಗೆ, ಅತಿ ದೊಡ್ಡದಾದ ಕಿಟಕಿ. ಅಂದರೆ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಎಲ್ಲ ವೀಡಿಯೋಗಳಲ್ಲಿ, ಎಲ್ಲ ಕಡೆ ಮಾಹಿತಿಯನ್ನು ಸಂಗ್ರಹಿಸುವಾಗ ವೆಂಟಿಲೇಷನ್ is a very important ಅಂತ. ಅಂದರೆ ಗಾಳಿ ಬೆಳಕು ತುಂಬ ಸುಸಜ್ಜಿತವಾಗಿ ನಾವು ಬರ್ತಿರಬೇಕು ಆ ಕೊಟ್ಟಿಗೆಯಲ್ಲಿ. ಆವಾಗಲೇ ಅದು ಹೆಚ್ಚು ಆ ಹಸು ಆ್ಯಕ್ಟಿವ್ ಆಗಿರಲಿಕ್ಕೆ ಸಾಧ್ಯ, ಆರೋಗ್ಯವಾಗಿರಲಿಕ್ಕೆ ಸಾಧ್ಯ, ಅತಿ ಹೆಚ್ಚು ಹಾಲುಗಳನ್ನು ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ನೋಡಿ, ವೆಂಟಿಲೇಷನ್ಗೆ ಅಂತಲೇ ತುಂಬ ಚೆನ್ನಾಗಿ ಕಿಟಕಿಗಳನ್ನು ಇಟ್ಟಿದ್ದಾರೆ. ಆಮೇಲೆ ಈ ಗೋಡೆ ಎಷ್ಟೆತ್ತರ ಬರುತ್ತೆ ಸುಹಿಲ್ ಇದು?
ಇದು 4 ಅಡಿ ಇದೆ.
ಎಷ್ಟು ಅಡಿ ಬರುತ್ತೆ ಇದು?
ಇದು ಇಲ್ಲಿ ಮಟ್ಟ 4 ಅಡಿ ಇದೆ.
4 ಅಡಿ ಇದೆ.
ಹಾಂ, 4 ಅಡಿ ಇದೆ.
ಅದು 12 ಅಡಿ.
ಅದು 12 ಅಡಿ ಬರುತ್ತಲ್ಲ?
ಹಾಂ, 12 ಅಡಿ.
Okay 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 okay. ಇದು ಉದ್ದ ಎಷ್ಟು ಬರುತ್ತೆ ಕೊಟ್ಟಿಗೆ ಅಲ್ಲಿಂದ ಹಿಡಿದು?
ಉದ್ದ ಅಲ್ಲಿಂದ ಇಲ್ಲಿಗೆ 30 ಇದೆ.
30.
ಹಿಂಗೆ 12 ಇದೆ.
ಈ ಥರ ಅಡ್ಡಲಾಗಿ 12.
ಅಡ್ಡ 12 ಇದೆ, ಇದು ಉದ್ದ 30 ಇದೆ.
ಹ್ಞೂ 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 ಹ್ಞೂ. ಎಷ್ಟು ಹಸುಗಳನ್ನು ಕಟ್ತೀರಿ ಇಲ್ಲಿ?
ಇದರಲ್ಲಿ 12 ಹಸುಗಳು ಬರ್ತವೆ.
12 ಹಸುಗಳನ್ನು ಕಟ್ಟಲಿಕ್ಕೆ ಇದೆ. ಫ್ರೀಯಾಗಿ ನಿಂತ್ಕೊಳ್ತವೆ. 12 ಹಸುಗಳಿಗೂ ಆರಾಮಾಗಿ ನಿಲ್ಲಲಿಕ್ಕೆ ಜಾಗ ಇದೆ. ಆಮೇಲೆ ಹುಲ್ಲು ಎಲ್ಲ ಹಾಕಲಿಕ್ಕೆ ಬಾನಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದು ಆಮೇಲೆ ನೆಲ ಹಾಸು ಬಂದು ಸಿಮೆಂಟ್ ಹಾಸು ರಫ್ ಆಗಿದೆ, ಅವು ಜಾರಬಾರ್ದು ಅಂಥೇಳಿ ರಫ್ ಆಗಿ ಅಂತ ಮಾಡಿರ್ತಕ್ಕಂಥ ನೆಲ ಹಾಸು. ಪಾಪ ಅವ್ರು ಕ್ಲೀನಿಂಗಲ್ಲಿದ್ದರು, ನಾನು ಕ್ಲೀನಿಂಗಲ್ಲಿ ನ್ಯಾಚುರಲ್ ಆಗಿರಲಿ ಅಂಥೇಳಿ ಅವ್ರ ಹತ್ರ ಮಾಹಿತಿಯನ್ನು ನಾನು ತಗೋತಾ ಇದ್ದಿದ್ದು. ಸ್ನೇಹಿತರೆ, ಇದು ನಮ್ಮ ಕೊಟ್ಟಿಗೆ. ಸುಹಿಲ್ ಅವರು ಹೇಗೆ ನಿರ್ಮಾಣ ಮಾಡಿಕೊಂಡು ಹಸುಗಳನ್ನು ಸಾಕೊಂಡು ಹೇಗೆ ರೈತರಿಗೆ ಸೇಲ್ ಮಾಡ್ತಿದ್ರು ಅದೇ ರೀತಿ. Thank you Suhil, ಇಷ್ಟು ಚಂದ ನಮ್ಗೆ ಇನ್ಫಾರ್ಮೇಷನ್ ಕೊಟ್ರಿ. Thank you so much.
Welcome.
<laughs> ಅಂದಾಗ ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅಂದಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹಸುಗಳು ಇವ್ರದ್ದು ಬಂದಾಗ ನಾನು ಆ ವಿಡಿಯೋಗಳನ್ನು ಕೂಡ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ thank you, thank you so much. ಅಂದರೆ ಸುಹಿಲ್ಗೆ ಒಂದು ಸಬ್ಸ್ಕ್ರೈಬ್ ಇರಲಿ, ಒಂದು ಶೇರ್ ಇರಲಿ, ಒಂದು ಲೈಕ್ ಇರಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.